ಸರ್ವರಿಗೂ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಇಸ್ಕಾನ್ ಶಿವಮೊಗ್ಗ ವತಿಯಿಂದ ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಮಹೋತ್ಸವ ಕಾರ್ಯಕ್ರಮವನ್ನು ಇದೇ ಆಗಸ್ಟ್ 16ನೇ ಶನಿವಾರದಂದು ನಡೆಯಲಿದೆ. ಮಹೋತ್ಸವದ ಅಂಗವಾಗಿ ಶ್ರೀಕೃಷ್ಣನ ಸನ್ನಿಧಿಯಲ್ಲಿ ಹರಿನಾಮ ಸಂಕೀರ್ತನೆ, ಸಾಂಸ್ಕೃತಿಕ ಕಾರ್ಯಕ್ರಮ, ಮಹಾಭಿಷೇಕ, ಪ್ರವಚನ, ವೈಭವಾರತಿ ಮತ್ತು ತೊಟ್ಟಿಲೋತ್ಸವ ಸೇವೆಗಳನ್ನು ಹಮ್ಮಿಕೊಳ್ಳಲಾಗಿದೆ. ಜನ್ಮಾಷ್ಟಮಿಯ ಪ್ರಯುಕ್ತ ಬೆಳಗ್ಗೆ 8ರಿಂದ ರಾತ್ರಿ 8ರವರೆಗೆ ಶ್ರೀಕೃಷ್ಣನ ವಿಶೇಷ ದರ್ಶನಕ್ಕೆ ಅವಕಾಶ ಕಲ್ಪಿಸಲಾಗಿದೆ. ದರ್ಶನಕ್ಕೆ ಬರುವ ಭಕ್ತರಿಗೆ ಮಹಾಪ್ರಸಾದದ ವಿನಿಯೋಗವಾಗುತ್ತದೆ. ಸ್ಥಳ: ದಕ್ಷಿಣ ಶ್ರೀ ಮಾಯಾಪುರ್ ಧಾಮ್ ಬಿದರಿ, ಮಲ್ನಾಡ್ ಕ್ಯಾನ್ಸರ್ ಆಸ್ಪತ್ರೆ ಎದುರು, ಬಿಎಚ್ ರಸ್ತೆ, ಶಿವಮೊಗ್ಗ. ಬನ್ನಿ, ಜಗದೋದ್ಧಾರಕನ ದರ್ಶನ ಪಡೆದು ಧನ್ಯರಾಗೋಣ. ನ್ಯೂ ಚೆನ್ನೈ ಶಾಪಿಂಗ್ ಸೀರೆಗಳು ಮತ್ತು ರೆಡಿಮೇಡ್ ಬಟ್ಟೆಗಳು, the family shop. ನಮ್ಮಲ್ಲಿ ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡರೂ ಕೇವಲ 199 ರುಗಳಿಗೆ ಮಾತ್ರ. ನಿಮ್ಮ ಕುಟುಂಬದ ಸದಸ್ಯರಿಗೆ ಅಸಂಖ್ಯಾತ ವಿನ್ಯಾಸವುಳ್ಳ ಬಟ್ಟೆಗಳನ್ನು ಒಂದೇ ಜಾಗದಲ್ಲಿ ಖರೀದಿಸಬಹುದು. ಹಾಗಿದ್ರೆ ಮತ್ಯಾಕ್ ತಡ? ಇಂದೇ ಭೇಟಿ ನೀಡಿ. ಸ್ಥಳ: ಪೊಲೀಸ್ ಭವನ, ಡಿಆರ್ ಆವರಣ, ಮೆಗನ್ ಆಸ್ಪತ್ರೆ ಎದುರು, ಬಸ್ ನಿಲ್ದಾಣ, ಸಾಗರ ರಸ್ತೆ, ಶಿವಮೊಗ್ಗ. ಒಮ್ಮೆ ಭೇಟಿ ಕೊಡಿ, ಈ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ಇದೇ ಆಗಸ್ಟ್ 3, 2025ರಿಂದ ಸೆಪ್ಟೆಂಬರ್ 1, 2025ರವರೆಗೆ ಮಾತ್ರ. ಸ್ವರಕ್ಷಣಾ ಕೌಶಲ್ಯ ಪ್ರತಿಯೊಬ್ಬ ಮನುಷ್ಯನಿಗೂ ಬಹಳ ಮುಖ್ಯವಾಗಿದ್ದು, ಕರಾಟೆ ತರಬೇತಿ ಪಡೆಯುವ ಮೂಲಕ ಮನುಷ್ಯ ತನ್ನನ್ನು ತಾನು ಪ್ರತಿಕೂಲ ಸಂದರ್ಭದಲ್ಲಿ ರಕ್ಷಿಸಿಕೊಳ್ಳಬಹುದು ಎಂದು ಬಹುಭಾಷಾ ನಟ ಸುಮನ್ ತಲ್ವಾರ್ ತಿಳಿಸಿದರು. ಇಂದು ಪತ್ರಿಕಾ ಭವನದಲ್ಲಿ ಶಿವಮೊಗ್ಗ ಸಿಟಿ karate ಅಸೋಸಿಯೇಷನ್ ವತಿಯಿಂದ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ನಟ ಸುಮನ್ ತಲ್ವಾರ್, ಪ್ರಸ್ತುತ ಸನ್ನಿವೇಶದಲ್ಲಿ ಸಮಾಜದಲ್ಲಿ ಅತ್ಯಾಚಾರಗಳ ಪ್ರಕರಣಗಳು ಹೆಚ್ಚಾಗುತ್ತಿದ್ದು, ಮಹಿಳೆಯರಿಗೆ ಹಾಗೂ ಬಾಲಕಿಯರಿಗೆ ಕರಾಟೆ ತರಬೇತಿ ಅವಶ್ಯಕತೆ ಇದೆ. ಬಾಲಕಿಯರಿಗೆ ಶಾಲಾ ಹಂತದಲ್ಲೇ ಕರಾಟೆ ತರಬೇತಿಯನ್ನ ಪೋಷಕರು ಕಲಿಸಬೇಕು. ಸರ್ಕಾರ, ಶಾಲಾ ಕಾಲೇಜು ಆಡಳಿತ ಮಂಡಳಿಗಳು ಕರಾಟೆ ತರಬೇತಿಗೆ ಒತ್ತು ನೀಡಬೇಕು ಎಂದರು.
ಸೊ ಇದು ಮಾರ್ಷಲ್ ಆರ್ಟ್ ಒಂದು ಎಕ್ಸಸೈಸ್, ಸೆಲ್ಫ್ ಡಿಫೆನ್ಸ್. ಇವತ್ತು ಲೇಡೀಸ್ಗೆ ಸಹ ಇದಿಲ್ಲ, ರಕ್ಷಣೆ ಇಲ್ಲ. ಎಷ್ಟೋ ಗೌರ್ಮೆಂಟ್ಸ್ ಬಂದಿದೆ sir, not only here, all over India, even ವರ್ಲ್ಡ್ನಲ್ಲಿ ನಡ್ತದೆ. ಬಟ್ ವರ್ಲ್ಡ್ನಲ್ಲಿ ಪನಿಷ್ಮೆಂಟ್ ಸಿವಿಯರ್ ಆಗಿದೆ. ಅದರಲ್ಲಿ ಸ್ವಲ್ಪ ಅವ್ರು ಜಾಗ್ರತೆ ಇರ್ತದೆ, ಅವರ ಕ್ಯಾಮ್ರಾಸ್ ಇರ್ತದೆ, ಪನಿಷ್ಮೆಂಟ್ ಸಿವಿಯರ್ ಇರ್ತದೆ. ಅವರು ಕ್ಯಾಂಡಿಡೇಟು, ಇವರು ಕ್ಯಾಂಡಿಡೇಟು, ಪೊಲಿಟಿಕಲ್ ಸಪೋರ್ಟ್ ಬರೋದು ಆ ಥರ ಏನಿರೋದಿಲ್ಲ. ಸೊ ಅಲ್ಲಿ ಕಡಿಮೆ ಇದೆ. ಇಲ್ಲಿ ಅದು ಯಾವಾಗ ಬರ್ತದೆ, ಯಾವ ಗೌರ್ಮೆಂಟ್ ಆ ಪನಿಷ್ಮೆಂಟ್, ರೇಪ್ ಮಾಡಿದರೆ ಅವ್ರಿಗೆ ಲೈಫ್ ಕೊಡೋದು, ಆ ಥರ ಚೇಂಜ್ ಆಗ್ತದೆ ಗೊತ್ತಿಲ್ಲ. ಬಟ್ ಅಷ್ಟುವರೆಗೆ ಲೇಡೀಸ್ ಹೊರಗೆ ಹೋಗಬೇಕು, ಕಾಲೇಜಿಗೆ ಹೋಗಬೇಕು, ನೈಟ್ ವರ್ಕಿಗೆ ಹೋಗಬೇಕು, ಎಲ್ಲ ಇದೆ. ಸೊ ಹೇಗೆ ಹೇಗೆ ಮನೆಯಲ್ಲಿ ಪ್ಯಾರೆಂಟ್ಸ್ಗೆ ಟೆನ್ಷನ್, ಮಗಳು ಮನೆಗೆ ತಿರುಗಿ ಬರುವ ಟೈಮ್ವರೆಗೂ ಟೆನ್ಷನ್, ಮನೆಯಲ್ಲಿ ಹೋಗಿ ಹೊರಗೆ ಹೋಗಿದ ತಕ್ಷಣ ಟೆನ್ಷನ್ ಸ್ಟಾರ್ಟ್ ಆಗುತ್ತೆ, ಬರುವವರೆಗೂ ಟೆನ್ಷನ್, ಫೋನ್ ನೆಟ್ವರ್ಕ್ ಇಲ್ಲ ಅಂದರೆ ಟೆನ್ಷನ್, ಯಾಕೆ ನಾ ಏನು ಮಾಡಲಿಕ್ಕೆ. ಸೊ ಬೆಸ್ಟ್ ನಾನು ಹೇಳೋದು ಮಾರ್ಷಲ್ ಆರ್ಟ್ಸು ಎಸ್ಪೆಷಲಿ ಗರ್ಲ್ಸ್. ಈಗ ಸ್ಕೂಲ್ಸ್ ಕಾಲೇಜಸ್ನಲ್ಲಿದೆ. So I am also requesting the private schools and colleges, ಅವರು ಕೂಡ ಇದು ಇಂಟ್ರೊಡ್ಯೂಸ್ ಮಾಡಿ. ಯಾಕಂದರೆ ಏನಾದರೂ ಆದರೆ ಆಮೇಲೆ ಅಯ್ಯಯ್ಯೋ ಈ ಹುಡುಗಿ ಮಾರ್ಷಲ್ ಆರ್ಟ್ ಗೊತ್ತಿದ್ದರೆ ಬೆಟರ್ ಆಯಿತು, ಇದಾಯಿತು, ಆ ಫೀಲ್ ಮಾಡಿ ಪ್ರಯೋಜನ ಇಲ್ಲ. So I am requesting all colleges and schools private ಎಲ್ಲರಿಗೆ ಇಂಟ್ರೊಡ್ಯೂಸ್ ಮಾಡಿ. ಇಂಟ್ರೊಡ್ಯೂಸ್ ಮಾಡಿಬಿಟ್ಟು ಅದು compulsory mandatory in the curriculum, ಕರಿಕ್ಯುಲಮಲ್ಲಿ mandatory ಮಾಡಿ. ಫಾರಿನ್ ಕಂಟ್ರೀಸ್ನಲ್ಲಿ ಕಂಪಲ್ಸರಿ mandatory, ಅದಕ್ಕೆ ಮಾರ್ಕ್ ಇದೆ, ಸಪ್ರೇಟ್ ಮಾರ್ಕ್ ಇದೆ ಅದಕ್ಕೆ. ಆ್ಯಂಡ್ ಫಿಸಿಕಲ್ ಫಿಟ್ನೆಸ್, ನಾವು ಎಷ್ಟು ಏಜ್ ನಮಗೆ ಅಂದರೆ you can delay, you cannot deny ಏಜಲ್ಲಿ, but you can defy age by martial arts. ನನಗೆ I am an example sir, I have crossed 60 ಇವತ್ತು. ನನಗೆ ರೀಡಿಂಗ್ ಗ್ಲಾಸ್ ಏನು ಅವಸರ ಇಲ್ಲ, ನಾನು ಸೆಲ್ ಫೋನೆಲ್ಲ ಮಾಡ್ತೇನೆ, ನಾನು ಎಷ್ಟು ಸ್ಟೇರ್ಸ್ ಡೈಲಿ ಪ್ರಾಕ್ಟೀಸ್ ಮಾಡ್ತೇನೆ ನಾನು. Half an hour martial art exercise compulsory, ಯಾಕಂದರೆ ಎಲ್ಲ ಅದರಲ್ಲೇ ಬರ್ತದೆ. ತಿರುಗಿ ಈವ್ನಿಂಗ್ ಬಂದರೆ ಹಾಫ್ ಆನ್ ಅವರ್ ಮಾಡ್ತದೆ, ಮೆಂಟಲ್ ಸ್ಟೆಬಿಲಿಟಿ ಎಲ್ಲ ಬರ್ತದೆ. ಸೊ ನನ್ನ ರಿಕ್ವೆಸ್ಟು ಇದು, ಎಲ್ಲರೂ ಪ್ರಾಕ್ಟೀಸ್ ಮಾಡಿ. ಎಲ್ರಿಗೆ ಗೊತ್ತಾಗೋದಿಲ್ಲ ಯಾವಾಗ ಯಾರು ಅಟ್ಯಾಕ್ ಮಾಡ್ತಾರೋ ಗೊತ್ತಾಗೋದಿಲ್ಲ. ಸೊ ನಾವು ಅವ್ರಿಗೆ ಸರೆಂಡರ್ ಮಾಡೋದಲ್ಲ, ನಾವು ರಿವರ್ಸ್ ಆಗಿ ಫೈಟ್ ಮಾಡಬೇಕು. ಸೊ ಆ ಥರ ಇದು ಮಾಡಿ. ಒಳ್ಳೆ ಮಾಸ್ಟರ್ ವಿನೋದ್ ಇದ್ದಾರೆ, is there, ಒಳ್ಳೆ ಒಳ್ಳೆ ಎಜುಕೇಟೆಡ್, ವೆಲ್ ಮ್ಯಾನರ್ಡ್, ಎಕ್ಸ್ಪೀರಿಯನ್ಸ್ ಎಲ್ಲ ಇದೆ ಅವರಿಗೆ. ಸೊ ಬಂದು ನೀವು ಇದು ಮಾಡಿ. ಆ್ಯಂಡ್ ಇವತ್ತು ಈ ಟೂರ್ನಮೆಂಟಿಗೆ ಎಲ್ಲ ತುಂಬ ಜನ ಸ್ಪಾನ್ಸರ್ಸ್ ಬಂದಿದ್ದಾರೆ. ಸೊ ಎಲ್ರಿಗೆ ನಮಸ್ಕಾರ. ಗೆಸ್ಟ್ ತುಂಬ ಜನ ಇದ್ದಾರೆ, ಯಾರು ಬರ್ತಾರೆ ಗೊತ್ತಿಲ್ಲ, ಬಟ್ ಅವ್ರ ಆಶೀರ್ವಾದ ಇದೆ. ಸೊ ಎಲ್ರಿಗೆ ವಿಸಿಟಿಂಗ್ ಅದು ಇನ್ವಿಟೇಷನ್ ಕಾರ್ಡ್ನಲ್ಲಿ ಹಾಕಿದ್ದಾರೆ ಅವ್ರ ಹೆಸರು, ಅವರೆಲ್ಲರಿಗೆ ನಮಸ್ಕಾರ. And thank you very much for giving me this time. All the best. Jai Hind sir.